ಅಲ್ಲ, ನಮಗೆ ಹಿಂಗೆ ಏರಿಯಾ ಕೊಟ್ಟಿರ್ತಾರೆ.
ಸರ್, ಅದನ್ನೇ ಹೇಳ್ತಾ ಇದ್ದೀನಿ.
ಅದಕ್ಕೆ ನಾವು ಈಗ
ಈಗ ಎಸ್ಕಾರ್ಟ್ ಮೀನಿಂಗ್ ಏನ್ ಸರ್? ಎಸ್ಕಾರ್ಟ್ ಮೀನಿಂಗ್ ಏನ್ ಸರ್? ನೀವು ಒಂದು ನಿಮಿಷ ಕೇಳಿ ಕೇಳಿ. ನಿಮ್ಮ ಬಾರ್ಡರ್ ನೀವು ಬರ್ತೀರಿ, ನಿಮ್ಮ ಬಾರ್ಡರ್ಗೆ ನೆಕ್ಸ್ಟ್ ಬಾರ್ಡರ್ ಅವರು ಬರ್ಬೇಕಲ್ವಾ? ಆ ಬರೋ ತರ ಕಮ್ಯುನಿಕೇಟ್ ಮಾಡಿ ಕರೆಸಿ ನೀವು ನಮ್ಮನ್ನ ಪಾಸ್ ಮಾಡಿಸ್ಬೇಕು. ಆ ಜವಾಬ್ದಾರಿ ನಿಮಗಿದ್ರೆ ಎಸ್ಕಾರ್ಟ್ ಮಾಡಿ, ಇಲ್ಲ ಅಂದ್ರೆ ನಿಮ್ ಎಸ್ಕಾರ್ಟ್ ಆಗತ್ತೆ ನಮಗಿಲ್ಲ. ಮತ್ತೆ ನಿಮ್ಗೋಸ್ಕರ ಅರ್ಧ ಗಂಟೆ ಕಾಯೋದು, ಕೂರೋದು, ಮತ್ತೆ ನಾವು ರಸ್ತೆಗಿಳಿಯೋದು, ಆ ಕೆಲಸ ಆಗದ್ ಬೇಡ.
ಸರ್, ನಮಸ್ಕಾರ ಸರ. ಸರ ಸರ, ಬಾಗೇವಾಡಿ ಇದು ನಾವು ಹವೆ ಗಾಡಿ ಅವ್ರಿ, ಎಮ್ಕಮ್ ಮಾಡ್ಯಾವ್ರಿ. ಈಗ ಅವ್ರ ಹೇಳ್ತಾರ ಸಂಘಟನೆದವ್ರ, ನಮ್ಮನ್ನ ನಮ್ ಪೂರ ಗೋಕಾಕ್ ಮಠ ಕಳ್ಸ್ ಬರ್ಬೇಕು ನೀವು ಅಂತ ಹೇಳತ್ತಾರ ಅವ್ರಿಗೆ.
ಸೌತ್ ಸ್ಟೇಟ್ಗೆ ಡಿಜಿ ಆರ್ಡರ್ ಆಗಿರೋದು.
ಇಲ್ಲಿಲ್ಲ ಅಂತಂದ್ರ ಗೋಕಾಕದವ್ರಿಗೆ ಬರಕ್ ಹೇಳ್ರಿ, ಆ ಬಾರ್ಡರ್ ನಿಂದ್ರಕ್ ಹೇಳ್ರಿ, ಇಲ್ದ್ರ ನಿಮ್ ಎಸ್ಕಾಟ ಬೇಡ ಅಂತಾರ ಅವ್ರ. ಅವ್ರು ಹೇಳೋದು ಕರೆಕ್ಟ್ ಅದ ಸರ್. ಅದಕ್ಕೆ ಗೋಕಾಕದವ್ರಿಗೆ ನಾವು ಬಾರ್ಡರ್ ಬರಕ್ ಹೇಳ್ತೇವೆ. ಅಲ್ಲ, ನೆಕ್ಸ್ಟ್ ಅವ್ರು ಬರವಲ್ಲ ಸರ್, ಈಗ ಪ್ರಾಬ್ಲಮ್ ಆಗತ್ತ ನಮ್ ಬೆಳಗಾವಿ ಡಿಸ್ಟ್ರಿಕ್ದಾಗ ಅಂತ ಹೇಳತ್ತಾರ ಸರ್. ಅಲ್ಲ ಸರ್, ಅವ್ರ ಗೋಕಾಕದವ್ರಿಗೆ ಹೇಳ್ಬಿಡ್ರಿ ಸರ್, ಈ ಸಂಘಟನೆದವ್ರು ಹಿಂಗ್ ಹೇಳತ್ತಾರ ಈಗ ನಮಗ. ಹಾ ಹಾನ್ರಿ.
ಅವ್ರು ಮುಂದೆ ಬಿಡಿ, ಮುಂದೆ ಮುಂದೆ ಬಿಡಿ. ಜನ ಕಾಯ್ತಿದ್ದಾರೆ. ಮುಖ್ಯ ಮುಖ್ಯವಾದಂತಹ ವಿಚಾರಗಳನ್ನ, ಈ ಸರ್ಕಾರದ ಮುಖವಾಡವನ್ನು ಕಳಿಸುವಂತಹ ವಿಚಾರಗಳನ್ನ, ಮತ್ತೆ ಯಾರು ನಮಗೆ ಹಕ್ಕು ಕೊಡಿಸ್ಬೇಕು ಅವರು ಕೊಡಿಸ್ತಾರೆ ಅಂತ ಹೇಳಿದಾರ ಮಾಡಿ ಬಂದಿದ್ದಾರೆ ಅಂತ ಅನ್ನೋದನ್ನ ಈ ಸಮಾಜಕ್ಕೆ ನಾವು ತಿಳಿಸುವಂತ ಕೆಲಸವನ್ನು ಮಾಡೋಣ. ಗೋಕಾಕ್ನಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಅರೇಂಜ್ ಮಾಡಿದ್ರೆ ಎಲ್ಲರೂ ಬರ್ತಾ ಇದ್ವಿ, ಅಲ್ಲಿ ಮಾತಾಡೋಣ. ಇಲ್ಲಿ ನಾವು ಘೋಷಣೆಗಳನ್ನ ಹಾಕಿ ಪೊಲೀಸ್ನವರ ಮೂಲಕ ಸರ್ಕಾರಕ್ಕೆ ತಿಳಿಸೋಣ ನಮ್ಮ ಆಗ್ರಹ ಏನು ಅಂತ. ಘೋಷಣೆಗಳ ಮೂಲಕ ತಿಳಿಸೋಣ, ಮತ್ತೆ ಘೋಷಣೆ ಆದ್ಮೇಲೆ ಇಲ್ಲಿಂದ ಹೊರಡೋಣ. ಆಗ್ಬೋದಲ್ಲ? ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿಗಳನ್ನ ತಡೆಯದ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿಗಳನ್ನ ತಡೆಯದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿಗಳನ್ನು ತಡೆಯದ ಕಾಂಗ್ರೆಸ್ ಸರ್ಕಾರಕ್ಕೆ. ನಿಲ್ಲಿಸಿ, ನಿಲ್ಲಿಸಿ, ಬಡ್ತಿ ನೇಮಕಾತಿ ನಿಲ್ಲಿಸಿ. ನಿಲ್ಲಿಸಿ, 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 ನಿಲ್ಲಿಸಿ. ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಭೀಮ್. ಮುಂದೆ ಹೋಗೋಣ.